ಮತ್ತು ಇವಾಗ ನಾನು ನನ್ನ ತಂಗಿ ಊರಿಗೆ ಬಂದೆ ನೋಡಿ, ಗುಲ್ಬರ್ಗಕ್ಕೆ. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ವಿಡಿಯೋಸ್ ನೋಡ್ತಾ ಇದ್ದೀರಿ, ಇದೇ ಥರ ವಿಡಿಯೋಸ್ ನೋಡಿ ನಿಮ್ಮ ಪ್ರೀತಿ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ನನ್ನ ಮೇಲೆ ಅಂತ ಅಂದ್ಕೊಂಡು ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಹಾಗೆ ಫ್ರೆಂಡ್ಸ, ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕೆ ಬಂದಿದ್ದೀನಿ ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಅರ್ಥ ಆಗುತ್ತೆ ಫ್ರೆಂಡ್ಸ. ಇವಾಗ ನೋಡಿರಿ ಸಂಜೆ ಟೈಮಲ್ಲಿ ನೋಡಿರಿ, ಸಂಜೆ ಟೈಮಲ್ಲಿ ಇವಾಗ ಬಂದು ಎಷ್ಟಂದ್ರೆ ಮಧ್ಯಾಹ್ನ ಆಗಿರ್ಬೋದು, ಮಧ್ಯಾಹ್ನ 1:30 ಹಿಂಗೆ ಆಗ್ಯದ್ರಿ. ಹಾಗಾಗಿ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನನ್ನ ತಂಗಿ ಅವರೆಲ್ಲರೂ, ನಮ್ಮ ತಂಗಿ ಮನೆಯವರು ಮಕ್ಕಳು ಎಲ್ಲರೂ, ತಂಗಿ ಮಕ್ಕಳು ಅವರೆಲ್ಲರೂ ಹೋಗ್ಯಾರ ರೀ. ಇವಾಗ ನಾನು ಒಬ್ಬಳೇ ಇರೋದ್ರಿ, ಮಕ್ಕಳು, ನಾನು, ನಮ್ಮ ಮನೆಯವರು ಇದ್ದೀವಿ ನೋಡಿ ಫ್ರೆಂಡ್ಸ. ಸಂಜೆ ಟೈಮು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಸಂಜೆ ಟೈಮಲ್ಲಿ ಯಾವ ಥರ ಇದೆ ಈ ಕಡೆ ಎಲ್ಲನೂ ಅನ್ನೋದು ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ. ಪ್ರತಿಯೊಂದು ಯಾವುದೇ ಏನೇ ಇರಲಿ ಹಂಚ್ಕೊಳ್ತೀನಿ. ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ಇದು ನೋಡಿ ಮಾರ್ನಿಂಗ್ ಎದ್ದುಬಿಟ್ಟು ನಾನು ಇವಾಗ ಜಸ್ಟ್ ಎದ್ದೆ ನಾನು. ಹಾಗೆ ವಿಡಿಯೋ ಮಾಡಿದ್ರಾಯ್ತು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಇವಾಗ ಜಸ್ಟ್ ಎದ್ದೇನು ರೀ. ಇವಾಗ ಕಸ ಅದು ಗುಡಿಸ್ಕೋಬೇಕಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಹೆಣ್ಮಕ್ಳದ್ದು ಏನಿರುತ್ತೆ, ಸ್ವಲ್ಪ ಎಕ್ಸಸೈಸ್ ಮಾಡೋದಿರುತ್ತೆ, ಇಲ್ಲ ಅಂದರೆ ಮನೆ ಕೆಲಸ ಸ್ಟಾರ್ಟ್ ಆಗ್ತದೆ ನೋಡಿರಿ. ಬೆಳಗ್ಗೆ ಮಾರ್ನಿಂಗ್ ಇಂದ ಹಿಡ್ದು ರಾತ್ರಿ 10:30 11 ಗಂಟೆ ತನಕ ಆದ್ರೂ ಹೆಣ್ಮಕ್ಳದ್ದು ಕೆಲಸನೇ ಮುಗಿಯಲ್ಲ ಫ್ರೆಂಡ್ಸ್. ಹಂಗಾಗಿ ಇವಾಗ ನಾನು ಕಸ ಗುಡಿಸ್ತಾ ಇದ್ದೀನಿ. ಇನ್ನು ಮಕ್ಕಳು ನಮ್ಮ ಮನೆಯವರು ಮನ್ಕೊಂಡಾರ್ರಿ. ಹಾಗಾಗಿ ಅಡುಗೆ ಮನೆಯಿಂದ ನಾನು ಇವಾಗ ಕಸ ಗುಡಿಸ್ಕೊಂಡು ಇನ್ನೊಂದು ಬೆಡ್ರೂಮ್ ಇದೆ, ಆ ಕಡೆಯಿಂದನೂ ಕೂಡ ನಾನು ಕಸ ಗುಡಿಸ್ಕೊಂಡು ಬರ್ತಾ ಇದ್ದೀನಿ. ಏನೆಲ್ಲ ನಡೆಯುತ್ತೆ ಅನ್ನೋದು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಯಾಕಪ್ಪ ಅಂದರೆ ನನ್ನ ತಂಗಿಯ ಭಾವನ ಲಾಡ್ಜು ಓಪನಿಂಗ್ ಫಂಕ್ಷನ್ ಕಾರ್ಯಕ್ರಮ ಇದೆ ರೀ, ಅದಕ್ಕೋಸ್ಕರ ನಾವು ಕೂಡ ಬಂದೀವಿ ರೀ. ಅವರು ಅಡ್ವಾನ್ಸ ಹೋಗ್ಯಾರೆ. ಎಲ್ಲಿ ಅಂತಂದರೆ ಯಡ್ರಮಿಯಲ್ಲಿ ಇದೆ ಫ್ರೆಂಡ್ಸ್. ಹಂಗಾಗಿ ಅವರು ಮಧ್ಯಾಹ್ನನೇ ಹೊರ್ಟು ಹೋದರು ಅವರು. ಹಾಗೆ ನಾನು ಕೂಡ ಸಂಡೇ ದಿನ ಹೋಗಬೇಕು ಅಂದ್ಕೊಂಡಿದ್ದೇವೆ, ಸಂಡೇ ದಿನ ಇದೆ. ಹಾಗಾಗಿ ಪಾತ್ರೆ ಅದೆಲ್ಲನೂ ತೊಳೆದೀನಿ. ಇವಾಗ ನಾನು ಚಹಾದು ಕುಡಿದು ಸ್ನಾನ ಅದು ಮುಗಿಸ್ಕೊಂಡು ಇವಾಗ ನಾನು ಅಡುಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಚಪಾತಿ ಸುಡ್ತಾ ಇದ್ದೀನಿ ರೀ. ಚಪಾತಿ ಮಾಡಿಕೊಂಡು ಮತ್ತು ಬದನೆಕಾಯಿ ಪಲ್ಯ ಮಾಡ್ಕೊಂಡಿದ್ದೀನಿ ಇವಾಗ ಊಟಕ್ಕೆ ಬೆಳಗ್ಗೆ ಅಂತಂದ್ಬಿಟ್ಟು.
ಇವತ್ತಿನ ವಿಡಿಯೋ ಈ ಥರ ಇದೆ ನೋಡಿ ಫ್ರೆಂಡ್ಸ್. ನಂದು ತಂಗಿ ಮನೆಯಲ್ಲಿ ನಾನು ಮನಸ್ಸು ಬರ್ತಾ ಇಲ್ಲ, ಅವಳು ಕೂಡ ಹೋಗ್ಯಾಳ. ಹೇಗೆ ಮಾಡಬೇಕಲ್ಲ, ಏನು ಮಾಡೋಕ್ಕಾಗಲ್ಲ. ಮತ್ತು ಅವರು ಅನಿವಾರ್ಯ ಕಾರಣದಿಂದ ಹೋದರು, ಇಲ್ಲಾಂದರೆ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಇವಾಗ ನಾನು ನಮ್ಮ ಮನೆಯವರು ಎಲ್ಲರೂ ಇದ್ದೀವಿ. ಯಾಕಂದರೆ ಮತ್ತು ರೋಜಿ ಕೂಡ ಅದಾವ್ರಿ, ಒಂದು ಮನೆಯಲ್ಲಿ ನಾಯಿ ಸಾಕ್ಯಾರ್ರಿ. ಹಾಗಾಗಿ ಅವರು ಕಂಪಲ್ಸರಿ ಯಾರಾದ್ರೂ ಒಬ್ಬರು ಇರಲೇಬೇಕು. ಅದಕ್ಕೋಸ್ಕರ ನಮಗೂ ಕೂಡ ಸಂಡೇ ದಿನ ಬರ್ರಿ ಅಂತ ಹೇಳಿದರು. ಅದಕ್ಕೆ ನಾನು ಸಂಡೇ ದಿನ ಹೋದ್ರಾಯ್ತು ಅಂದ್ಕೊಂಡು ಇದ್ದೀವಿ ರೀ. ಹಾಗೆ ಅಡುಗೆ ಆಯಿತು. ಇವಾಗ ಯಾರು ಬರ್ತಾ ಇದ್ದಾರೆ ಅನ್ನೋದು ಕೂಡ ನಿಮ್ಗೆ ಗೆಸ್ಟು ಅನ್ನೋದು ಕೂಡ ಹೇಳ್ತೀನಿ, ನೋಡ್ತಾ ಹೋಗಿ. ಸರಿಗಮಪ ವಿನ್ನರು ಯಾರು ಅನ್ನೋದು ಕೂಡ ನಿಮ್ಗೆ ಮುಂದೆ ಹೋಗ್ತಾ ನೋಡ್ತಾ ಹೋದರೆ ಗುರ್ತಾಗುತ್ತೆ. ಹಾಗೆ ಜಡ್ಜಸ್ ಕೂಡ ಇದ್ದಾರೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಫುಲ್ಲು. ಲಾಸ್ಟಲ್ಲಿ ಅವರೇ ಕೂಡ ಹೇಳ್ತಾರೆ ಎಲ್ಲಿ ಪ್ರೋಗ್ರಾಮ್ ಇದೆ ಏನು ಅನ್ನೋದು ಕೂಡ ಅವರು ನಿಮ್ಗೆ ತಿಳಿಸ್ಕೊಡ್ತಾರೆ. ಅವರು ಕೂಡ ಬರ್ತಾ ಇದ್ದಾರೆ ಹಾಡಲಿಕ್ಕೆ ಅಂತ ಅಂದ್ಬಿಟ್ಟು ಕರೆಸ್ತಾ ಇದ್ದಾರೆ ನನ್ನ ತಂಗಿಯ ಮನೆ ಕಡೆಯಿಂದ. ಹಾಗಾಗಿ ಇವಾಗ ನಾವು ಚಪಾತಿ ಅದೆಲ್ಲ ಹಾಕಿದ್ದೀನಿ ಫ್ರೆಂಡ್ಸು, ಊಟ ಮಾಡ್ತೀವಿ ಇವಾಗ. ಬದನೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಿದ್ದೇನೆ ರೀ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಇವಾಗ ಊಟಕ್ಕೆ ಕೊಡ್ತಾ ಇದ್ದೀನಿ. ಬದನೆಕಾಯಿ ಪಲ್ಯ, ಉಪ್ಪಿನಕಾಯಿ, ಚಪಾತಿ. ಇವತ್ತಿನ ಊಟ ಈ ಥರ ಇದೆ ಫ್ರೆಂಡ್ಸ್ ನಮ್ಮದು. ಹಾಗಾಗಿ ಅಡುಗೆ ಆಯಿತು. ಅಡುಗೆ ಆದ ನಂತರ ಇವು ಒಬ್ಬರೊಬ್ಬರು ಮಕ್ಕಳಿಗೆ ಹಾಗೆ ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟು ಆನಂತರ ನಾವು ಕೂಡ ಮಕ್ಕಳು ನಾವು ಊಟ ಮಾಡಿದ್ರೆ ಆಯ್ತು ಅಂದ್ಕೊಂಡು ಇವಾಗ ಅವ್ರಿಗೆ ಹಾಕಿಬಿಟ್ಟು ಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ಉಪ್ಪಿನಕಾಯಿ ಮತ್ತು ಬದನೆಕಾಯಿ ಊಟಕ್ಕೆ ಕೊಡ್ತಾಯಿದ್ದೀನಿ ರೀ. ಹಾಗೆ ಮಧ್ಯಾಹ್ನ ತುಂಬ ಅಂದ್ರೆ ತುಂಬ ಸೆಕೆ, ಹಾಗಾಗಿ ಮಕ್ಕಳು ಐಸ್ ಕ್ರೀಮ್ ತಂದಿದ್ದಾರೆ, ಮ್ಯಾಂಗೋ ಐಸ್ ಕ್ರೀಮ್ ರೀ. ಅದನ್ನು ತಿನ್ಕೊಂಡು ಟಿವಿ ನೋಡ್ಕೊತ ಕುಂತಿದ್ದೇನೆ ರೀ ಫ್ರೆಂಡ್ಸ. ತುಂಬ ಅಂದ್ರೆ ತುಂಬ ಸೆಕೆ ರೀ. ಇವಾಗ ಬಂದ್ರು ನೋಡಿರಿ, ಇವಾಗ ಹೇಳ್ತಾರೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಾಯಕ ಜೀ ಕನ್ನಡ ಸರಿಗಮಪ ಹಾಗೂ ಮಹಾನಾಯಕ ಖ್ಯಾತಿಯ ಅಶ್ವಿನ್ ಶರ್ಮಾ ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂದರೆ, ಇದೇ 11ನೇ ತಾರೀಕು ಗಂಗಾಕರ್ ಪರಿವಾರದವರು ನಿರ್ಮಿಸಿರುವಂತಹ ಒಂದು ಹೊಸದಾದ ಲಾಡ್ಜ್ ನಿಸರ್ಗ ಲಾಡ್ಜ್ನ ವಾಸ್ತುಶಾಂತಿ ಹಾಗೂ ಪ್ರಾರಂಭೋತ್ಸವದ ಒಂದು ಅಂಗವಾಗಿ ಇದೇ 11ನೇ ತಾರೀಕು ಬೆಳಗ್ಗೆ ಒಂದು ಸಂಗೀತದ ಒಂದು ಕಾರ್ಯಕ್ರಮವನ್ನು ನೀಡಲಿಕ್ಕೆ ನಾನು ಹಾಗೂ ಶಶಿಕಲಾ ಸುನೀಲ್ ಅವರು ಯಡ್ರಾಮಿ ಊರಿಗೆ, ಕಲಬುರಗಿ ಜಿಲ್ಲೆ, ಇಲ್ಲಿಗೆ ನಾವು ಬರ್ತಾ ಇದ್ದೀವಿ. ಸೊ ಈ ಒಂದು ಲಾಡ್ಜ್ನ ಗ್ರ್ಯಾಂಡ್ ಓಪನಿಂಗ್ಗೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸೊ ತಪ್ಪದೇ ತಾವೆಲ್ಲರೂ ಬರಬೇಕು. ಹಾಗೆ ನಿಸರ್ಗ ಲಾಡ್ಜ್ಗೆ ತಮ್ಮೆಲ್ಲರ ಬೆಂಬಲ ಹಾಗೂ ತಮ್ಮೆಲ್ಲರ ಪ್ರೀತಿಯ ಅವಶ್ಯಕತೆ ಇದೆ. ಸೊ ದಯಮಾಡಿ ತಾವೆಲ್ಲರೂ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
ನಮಸ್ಕಾರ, ನಾನು ಪ್ಲೇಬ್ಯಾಕ್ ಸಿಂಗರ್ ಶಶಿಕಲಾ ಸುನಿಲ್ ಮಾತಾಡ್ತಾ ಇದ್ದೀನಿ. ಕಲಬುರಗಿ ಜಿಲ್ಲೆಯ ಯಡ್ರಾಮಿಯಲ್ಲಿ ಗಂಗಾಕರ್ ಪರಿವಾರದವರು ಬಹಳ ಪ್ರೀತಿಯಿಂದ ಪ್ರಾರಂಭ ಮಾಡ್ತಾ ಇರುವಂತಹ ನಿಸರ್ಗ ಲಾಡ್ಜ್, ಇದರ ಇನಾಗ್ರೇಷನ್ ಫಂಕ್ಷನ್ ಇದೇ ತಿಂಗಳ 11ನೇ ತಾರೀಕು ನಡೀತಾ ಇದೆ. ಸೊ ಈ ಕಾರ್ಯಕ್ರಮವನ್ನು ಸಂಗೀತಮಯಗೊಳಿಸೋದಕ್ಕೆ ನಾನು ಹಾಗೂ ಅಶ್ವಿನ್ ಶರ್ಮಾ ಇಬ್ಬರು ಬರ್ತಾ ಇದ್ದೀವಿ. ಸೊ ನೀವು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಕೇಳ್ಕೊತೀನಿ. Thank you so much.